ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀನಿ ಅಂದರೆ, ಮಹಿಳೆಯರಿಗೆ ಒಂದು ಶುಭ ಸುದ್ದಿ ಅಂತ ನನಗೆ ಹೇಳ್ಬೋದಾಗಿದೆ. ಐದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಬಹಳಷ್ಟು ಜನ ಕಾಯ್ತಾ ಇದ್ರು. ಇವ್ರಿಗೆ ಇದೊಂದು ಬಹಳ ಸಿಹಿ ಸುದ್ದಿನೇ ಆಗಿದೆ. ಹೌದು, ಐದನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಇದೊಂದು ಲೇಟೆಸ್ಟ್ ಅಪ್ಡೇಟ್ ಕೂಡ ಆಗಿದೆ. ಅದ್ರ ಜೋಡಿ ಇನ್ನೊಂದು ಅಪ್ಡೇಟ್ ಕೂಡ ಇದೆ. ನಮಗೆ ಒಂದು ಕಂತಿನ ಹಣ ಬಂದಿಲ್ಲ ಅನ್ನೋರ್ಗೆ ಕೂಡ ಈಗಾಗಲೇ ಅಮೌಂಟ್ ಕೂಡ ಜಮಾ ಆಗಿದೆ. ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ, ಜನವರಿ 15ರೊಳಗೆ ಏನು ಮಾಡ್ತಾರೆ ಅಂದರೆ ಒಂದನೇ ಕಂತಿನಿಂದ ನಾಲ್ಕನೇ ಕಂತಿನವರೆಗೆ ಆಗಿರುವಂತಹ ಅಮೌಂಟ್ನ ಏನು ಮಾಡ್ತಾರೆ, ಜಮಾ ಮಾಡ್ತಾರೆ. ನಿಮ್ಗೆ ಏನಾದರೂ ಜಮಾ ಆಗಿಲ್ಲ ಅಂದರೆ ಜಮಾ ಮಾಡ್ತಾರೆ ಅಂತ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ. ಸೊ ಈಗಾಗಲೇ ಏನು ಮಾಡಿದ್ರೆ ಅಂದರೆ ಬಹಳಷ್ಟು ಜನ ನಮಗೆ ಕಮೆಂಟ್ ಮಾಡಿ ತಿಳಿಸಿದರೆ ನಮಗೆ ಅಮೌಂಟ್ ಬಂದಿದೆ. ಆ್ಯಂಡ್ ಇನ್ನು ಕೆಲವರು ಮಂಡ್ಯ ಅಥವಾ ಬೀದರ್ ಜಿಲ್ಲೆದವರು ಕೂಡ ಕಮೆಂಟ್ ಮಾಡಿದರೆ ನಮಗೆ ಅಮೌಂಟ್ ಬಂದಿಲ್ಲ ಅಂತ. ನಿಮಗೂ ಕೂಡ ಏನು ಮಾಡ್ತಾರೆ ಅಂದರೆ ಈ ಜನವರಿ 15ರೊಳಗೆ ಏನು ಮಾಡ್ತಾರೆ ಅಂದರೆ ಒಂದನೇ ಕಂತಿನಿಂದ ನಾಲ್ಕನೇ ಕಂತಿನ ಹಣ ಕೂಡ ಜಮಾ ಮಾಡ್ತಾರೆ. ಆ್ಯಂಡ್ ಐದನೇ ಕಂತಿನ ಹಣ ಕೂಡ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಅದೇನು ಅನ್ನೋದನ್ನ ನೋಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲೆ ಕಾಣುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ಈಗಾಗಲೇ ಏನು ಮಾಡಿದ್ರೆ ಅಂದರೆ ಐದನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಜನವರಿ 10ನೇ ತಾರೀಕಿಂದ ಏನು ಮಾಡಿದ್ರೆ ಅಂದರೆ ಐದನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗಲಿದೆ. ಸೊ ಈಗಾಗಲೇ ಐದನೇ ಕಂತಿನ ಹಣ ಬಹಳಷ್ಟು ಜನಕ್ಕೆ ಜಮಾ ಆಗಿದೆ. 1ರಿಂದ 2% ಜನಗಳಿಗೆ ದಿನಕ್ಕೆ 1ರಿಂದ 2% ಜನಗಳಿಗೆ ಅಮೌಂಟ್ನ ಜಮಾ ಮಾಡ್ತಾ ಹೋಗಿದ್ದಾರೆ. ಈಗಾಗಲೇ 20 ಲಕ್ಷ ಜನಕ್ಕೆ ಏನು ಮಾಡಿದ್ರೆ ಅಂದರೆ ಅಮೌಂಟ್ ಜಮಾ ಆಗಿದೆ. ಇನ್ನು ಹೇಳ್ಬೇಕಂದ್ರೆ 95% ಜನಕ್ಕೆ ಏನು ಮಾಡಿದ್ರೆ ಅಂದರೆ ಒಂದನೇ ಕಂತಲಿಂದ ನಾಲ್ಕನೇ ಕಂತಿನ ಹಣ ಕೂಡ ನಾವು ಜಮಾ ಮಾಡಿದ್ವಿ. ಇನ್ನು ಮಿಕ್ಕ 5% ಜನಕ್ಕೆ ಏನಾಗಿದೆ ಅಂದರೆ ಅಮೌಂಟ್ ಜಮಾ ಆಗಿಲ್ಲ. ಸೊ ಅವ್ರಿಗೂ ಕೂಡ ಏನು ಮಾಡ್ತಾರೆ ಅಂದರೆ ಈ ಜನವರಿ 30ರೊಳಗೆ ಏನು ಮಾಡ್ತಾರೆ, ಎಲ್ಲ ಅಮೌಂಟ್ ಕೂಡ ಜಮಾ ಮಾಡ್ತಾರೆ ಅನ್ನೋದು ಕೂಡ ತಿಳಿಸಿದ್ದಾರೆ. ಸೊ ಇನ್ನು ಜನವರಿ 30 ತನಕ ನಿಮಗೆ ಟೈಮ್ ಇದೆ. ಸೊ ಇನ್ನು ನೀವೇನಾದರೂ ನಮಗೆ ಅಮೌಂಟ್ ಬಿದ್ದಿಲ್ಲ ಅಂತ ನೀವೇನಾದರೂ ಚಿಂತೆ ಮಾಡ್ತಿದ್ರೆ ಏನು ತಿಳ್ಕೊಳಕ್ ಹೋಗಬೇಡಿ, ಯಾಕೆಂದರೆ ನಿಮಗೂ ಕೂಡ ಅಮೌಂಟು ಜಮಾ ಆಗಲಿದೆ. ಮೊದಲೇನಾಗ್ತಿತ್ತಂದ್ರೆ ಒಂದು ಕಂತಿನ ಹಣ ಹಾಕ್ಬೇಕಂದ್ರೆ ಒಂದು ತಿಂಗಳಷ್ಟು ಟೈಮ್ ತಗೊಳ್ತಾ ಇದ್ರು. ಈಗ ನೀವು ನೋಡಿರ್ಬೋದು, ಮೂರನೇ ಕಂತಿನ ಹಣ, ನಾಲ್ಕನೇ ಕಂತಿನ ಇನ್ನೂ ಕೆಲವರಿಗೆ ಬಂದಿಲ್ಲ. ಕೆಲವರಿಗೆ ಏನ್ ಮಾಡಿದಾರೆ ಅಂದ್ರೆ ಮೂರನೇ ಕಂತಿನ ಹಣ ಹಾಕಿದ್ದಾರೆ, ಇನ್ನು ನಾಲ್ಕನೇ ಕಂತಿನ ಹಣ ಹಾಕೋಕೆ ಒಂದು ತಿಂಗಳಕ್ಕಿಂತ ಮೇಲೆ ಕೂಡ ಟೈಮ್ ತಗೊಳ್ತಾ ಇದ್ದಾರೆ. ಆದ್ರೆ ಇವಾಗ ಹಿಂಗ ಆಗೋದಿಲ್ಲ. ಈಗಾಗಲೇ ಬಹಳಷ್ಟು ಜನಕ್ಕೆ ಬಂದಿರ್ಬೋದು ಐದನೇ ಕಂತಿನ ಹಣ. ಬಂದವರು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ಹೇಳಿದ್ದೀನಿ. ಯಾಕಂದ್ರೆ ನಮ್ಮ ವ್ಯೂವರ್ಸ್ಗೆ ಗೊತ್ತಾಗುತ್ತೆ ಐದನೇ ಕಂತಿನ ಹಣ ಕೂಡ ಬಿದ್ದಿದೆ ನಮ್ಗೆ ಅಂತಂದು. ಯಾಕಂದ್ರೆ ಐದನೇ ಕಂತಿನ ಹಣ ಕೂಡ ಅವ್ರೇನು ಟೈಮ್ ತಗೊಳ್ತಾ ಇಲ್ಲ. ಈ ಜನವರಿ 10ನೇ ತಾರೀಕರಂದೇ ಏನ್ ಮಾಡಿದಾರೆ ಅಂದ್ರೆ ಐದನೇ ಕಂತಿನ ಹಣ ಕೂಡ ಜಮಾ ಮಾಡಿದ್ದಾರೆ. ಸೊ ಏನ್ ಮಾಡ್ತಿದ್ದಾರೆ ಅಂದ್ರೆ ಒಂದು ತಿಂಗಳ ಟೈಮ್ ತಗೊಳ್ತಾ ಇಲ್ಲ, ಬೇಗ ಈ ಜನವರಿ ಮುಗಿಯೋದ್ರೊಳಗೆ ಏನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಎಲ್ಲಾ ಕಂತಿನ ಹಣ ಕೂಡ ಜಮಾ ಮಾಡ್ತಾರೆ. ಯಾರಿಗೆ ಒಂದು ಕಂತಿನ ಹಣ ಜಮಾ ಆಗಿಲ್ಲ ಅವ್ರಿಗೆ ಒಮ್ಮೆಲೆ ಏನ್ ಮಾಡ್ತಾರೆ ಅಂದ್ರೆ 10,000 ರೂಪಾಯಿ ನಿಮ್ಗೆ ಜಮಾ ಮಾಡ್ತಾರೆ. ಸೊ ನೀವೇನು ನಾನು ಕೆಳಗೆ ಒಂದು ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ. ಯಾಕಂದ್ರೆ ನೀವು ಏನಾದರೂ E-KYC ಏನೋ ಮಾಡಿಸದೆ ಹೋಗಿದ್ರೆ ನಿಮ್ಮ ಕುಟುಂಬದಾಗಿರುವಂತಹ ಸದಸ್ಯರು ಎಲ್ಲರೂ E-KYC ಆಗಿರ್ಬೇಕು. ಆಗಿಲ್ಲ ಅಂದ್ರೂ ಕೂಡ ನಿಮಗೆ ಅಮೌಂಟ್ ಬರೋದಿಲ್ಲ ಅಂತ ಕೂಡ ಹೇಳಿದ್ದೆ. ಹೌದು, ನೀವೇನಾದರೂ ನಿಮ್ಮ ಮನೆಯ ಕುಟುಂಬದವ್ರದ್ದು E-KYC ಆಗಿದೆ ಇಲ್ಲ ಅನ್ನೋದು ಕೂಡ ವಿಡಿಯೋ ಮೂಲಕ ನೀವು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡಿಕೊಂಡು ನೋಡಿ. ಒಂದು ವೇಳೆ ನಿಮ್ಮದು E-KYC ಯಾರ್ದಾದ್ರೂ ಆಗಿಲ್ಲ ಅಂದರೆ ಆ ಪ್ರಾಬ್ಲಮಿಂದ ಏನಾದರೂ ನಿಮಗೆ ಅಮೌಂಟ್ ಕೂಡ ಬಂದಿರಲ್ಲ ಅಂತ ನಮ್ಗೆ ಅನಿಸುತ್ತೆ. ಸೊ ನೀವೇನು ಮಾಡಬೇಕಂದ್ರೆ ವಿಡಿಯೋ ನೋಡಿ ನಿಮಗೆ E-KYC ಆಗಿದೆನೋ ಇಲ್ವೋ ಅಂತ ತಿಳ್ಕೊಳ್ಳಿ. ಸೊ ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಕೂಡ ಆಗಿತ್ತು. ಸೊ ಈಗೇನೋ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೀಗೆ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ.